ಬೆಳಗಾವಿಯ ಶಿವಬಸವನಗರದ ಕೆಪಿಟಿಸಿಎಲ್ ಹಾಲ್ನಲ್ಲಿ ಮದುವೆ ಕಾರ್ಯಕ್ರಮದ ಫೋಟೋ ಆರ್ಡರ್ಗೆ ಹೋಗಿದ್ದ ನನಗೆ ಪರಿಚಯ ಇಲ್ಲದವರು ನನಗೆ ಅಪಹರಣ ಮಾಡಿದ್ರು ಎಂದು ಉಮೇಶ್ ಹೇಳಿದರು. ಸೋಮವಾರ ಬೈಲಹೊಂಗಲ್ನಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ್ರು. ಕಾರ್ನಲ್ಲಿ ನನ್ನ ಅಪಹರಣ ಮಾಡಿಕೊಂಡು ದೂರ ಕರೆದುಕೊಂಡು ಹೋಗಿ ಜಮೀನಿನಲ್ಲಿ ಕರೆದುಕೊಂಡು ಹೋಗಿ ಹಲ್ಲೆ ಮಾಡಿದ್ರು ಎಂದರು.
ಹೇಳಣ್ಣ.
ಮೊನ್ನೆ ಬೆಳಗಾವ್ಗೆ ಹೋಗಿದ್ದೆ ನಾ 22ನೇ ತಾರೀಕು ಮನೆ ಮದುವೆಗೆ. KPTCL ಹಾಲ್ನಾಗ ಮದುವೆ ಇತ್ತು. ಅಲ್ಲಿ ಮದ್ವೆ ನಡೆದಾಗ ನನಗೆ ಯಾರೂ ಪರಿಚಯ ಇಲ್ದವ್ರು ನಾಲ್ಕು ಜನ ಬಂದರು. ಬಂದು ಹೊರಗಡೆ ಎಳ್ಕೊಂಬಂದು ಆಮೇಲೆ ಕಾರ್ಗಡ್ಯಾಗ ಎಳ್ಕೊಂಡು ಬಡ್ಕೊತ ಬಂದ್ರು ರೀ. ಬಡ್ಕೊತ ಬಂದು ಇಲ್ಲಿ ಸಾನಿಕೊಪ್ಪ ಅಂತ ಕ್ರಾಸ್ ಐತೆ, ಅದ್ರಿಂತ ಒಳಗೆ ಚೂಟುಂಡಿ ಕ್ರಾಸ್ ಐತೆ ಒಳಗೆ, ಅಲ್ಲಿ ಹೋಗಿ ಕರ್ಕೊಂಡು ಹೊಲ್ದಾಗ ಶಿಸ್ತು ಬಡದ್ರಿ. ಬಡತ್ಲೆ ಅಲ್ಲೊಂದು ಕಾರ್ ಬಂತು. ಅದು ಯಾರು ಮಂದಿ ನೋಡ್ತಾರೆ ಹೊಳ್ಳಿ ಕಾರ್ ಹತ್ತಿಸ್ಕೊಂಡು ಬೈಲಹೊಂಗಲಕ್ಕೆ ಅವ್ರ ಮನೆಗೆ ತೊಗೊಂಬಂದು. ಆಮೇಲೆ ನಮ್ಗೆ ಗೊತ್ತಾಗಿದ್ದು ಅವು ಅಡ್ಮೈರ್ ಫೋಟೋಗ್ರಫಿ ಬಸವರಾಜ್ ನರಟ್ಟಿ ಅಂತ ಗೊತ್ತಾಗಿದ್ದು. ಅವಾಗ ನಾ ಅಲ್ಲಿ 13 ವರ್ಷ ದುಡ್ದೀನಿ ರೀ ಅವ್ರ ಕಡೆ. ನಾ ಪೇಮೆಂಟ್ ಕೊಡ್ಲಿಕ್ಕೆ ಅವ್ರು ಬಿಟ್ಟು ಸಪ್ರೇಟ್ ನಾ ಮಾಡ್ಕೊಂತ ಹೊಂಟಿದ್ದೆ. ಬಿಸ್ನೆಸ್ ಒಳಗೆ ಈಗ ಅವ್ರಿಗೆ ಲಾಸ್ ಆಗಿ ಅವ್ರು ತೆಳಗೆ ಬರತ್ತೆ, ನಂದು ಬಿಸ್ನೆಸ್ ಒಂದು ಸ್ವಲ್ಪ ಮುಂದೂಡತೈತಿ. ಹೊಟ್ಟೆ ಕಿಚ್ಚಿಗೆ ಸುಳ್ಳು ಒಂದು ಸೊಟ್ಟು ಅಂತ ಹೇಳಿ ನನ್ನ ಅಟ್ಯಾಕ್ ಮಾಡಿ ಬಡಿದು ಹೊಡೆದು ಬೆದರಿಸೋದು ಮಾಡತ್ತಾರ. ಮತ್ತು ಈಗ ಮೊನ್ನೆ ಕಿಡ್ನಾಪ್ ಮಾಡ್ಕೊಂಬಂದು ಬಡ್ದಾರ. ಒಟ್ಟು ಜೀವ ಬೆದರಿಕೆ ಅನ್ನೋದು ಈಗ ನಮಗೆ ಭಾಳ ಇದಾಗೈತಿ. ನೀವು ತಿಳಿ ಮಾಡಿ.
ಇದಕ್ಕ ಪೈಲಾನು ಏನು ಹೊಡೆದಿಲ್ಲ.
ಇದಕ್ಕೆ ಪೈಲಾನು ಬೈಲಹೊಂಗಲ್ದಾಗು ವೀರಭದ್ರೇಶ್ವರ ಕಲ್ಯಾಣ ಮಂಟಪಕ್ಕೂ 4-5 ಮಂದಿ ಹುಡುಗರು ಕಳಿಸಿ ನನ್ನ ಬಡ್ಯಾಕು ಕಳಿಸಿದ್ರು. ಅವಾಗೆಲ್ಲ ಹಿರಿಯರು ಕೂಡಿ ಬಗೆಹರಿಸಿದ್ರು. ಆದ್ರೆ ನೆಕ್ಸ್ಟ್ ಟೈಮ್ ಈಗ ಮೊನ್ನೆ ಬಂದು ಕಿಡ್ನಾಪ್ ಮಾಡ್ಕೊಂಡು ಬಂದು ಬಡದು ಈಗ ಇದು ಮಾಡ್ಯಾರ. ಆಮೇಲೆ ನಾವು ಮೊನ್ನೆ ಹೋಗಿ FIR ಮಾಡಿ ಬಂದೇವಿ. ಈಗ ಇನ್ವೆಸ್ಟಿಗೇಷನ್ ನಡ್ಸಿ.
ಇನ್ನೂ ಜೀವ ಭಯ ಐತೆ ನಿಮಗೆ?
ಹಾಂ.
ಇನ್ನೂ ಜೀವ ಭಯ?
ಹಾಂ, ಜೀವ ಭಯ ಅಂತ ಐತ್ರಿ. ಮತ್ತು ಅವ್ರು ಯಾವಾಗ ಇನ್ನು ಮುಂದೆ ಬಂದು ಏನು ಮಾಡ್ತಾರೆ ಅನ್ನೋದು ಅದು ಗೊತ್ತಿಲ್ಲ. ಯಾಕಂದ್ರೆ ಅವ್ರು ಯಾರಿಗೂ ಅಂಜೋದಿಲ್ಲ. ಅದಕ್ಕೆ ನೀವೇ ನಾವು ನ್ಯಾಯ ಕೊಡಿಸ್ಬೇಕಂತ ಹೇಳ್ತೀವಿ.
ನನ್ನ ಅಪಹರಣ ಮಾಡಿದವರು ಬಸವರಾಜ್ ನರಹಟ್ಟಿ ಎಂದು ಬಳಿಕ ನನಗೆ ಗೊತ್ತಾಯಿತು. ನಾನು ಅವರ ಕಡೆ 13 ವರ್ಷಗಳ ಕಾಲ ಕೆಲಸ ಮಾಡಿದ್ದೇನೆ. ಸ್ಯಾಲರಿ ಕೊಡದ ಕಾರಣ ನಾನು ಅವರಿಂದ ಕೆಲಸ ಬಿಟ್ಟಿದ್ದೆ. ನನ್ನ ಮೇಲೆ ಹಲ್ಲೆ ಮಾಡಿದ್ದಾರೆ. ನನಗೆ ಅವರಿಂದ ಜೀವ ಬೆದರಿಕೆ ಇದೆ. ನನಗೆ ರಕ್ಷಣೆ ಕೊಡಬೇಕೆಂದು ಮನವಿಯನ್ನ ಮಾಡಿದ್ರು. ರಾಜಶೇಖರ್ ಹಿರೇಮಠ್, KNN Kannada, Belagavi.